ಹಳೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಿದ್ದೇನೆ. ನೋಡಿ, ಒಂದೊಂದು ಪ್ರತಿ ದಿನ ಒಂದೊಂದು ಕಾನೂನು ತರ್ತಾ ಇದ್ದಾರೆ. ನಿಮ್ಮ ಮಂಗಳೂರಿನಲ್ಲಿ ಬೀಡಿ ಕಾರ್ಮಿಕರು ಬಹಳ ಜಾಸ್ತಿ ಇದ್ದಾರೆ. ಬೀಡಿನ ಮಾಡಿ ಮಾರೋರು ಕೂಡ ಇದ್ದಾರೆ. ಅವರೆಲ್ಲ ಬೀದಿಗಿಡಿದು ಹೋರಾಟ ಮಾಡ್ತಾ ಇದ್ದಾರೆ. ನೂರು ರೂಪಾಯಿ ಇದು ಹತ್ತು ಬಾರಿ ಎರಡು ಒಂದೂವರೆ ತಿಂಗಳಲ್ಲಿ ಪೆಟ್ರೋಲು ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ. ಯಾವಾಗ ಡೀಸೆಲ್ ಬೆಲೆ ಜಾಸ್ತಿ ಆಗ್ತದೆ, ಪ್ರತಿಯೊಂದು ಬೆಲೆನೂ ಕೂಡ ಜಾಸ್ತಿ ಆಗ್ತದೆ. ಪ್ರತಿಯೊಂದು ಕೂಡ ಸಿಮೆಂಟು, ಕಬ್ಬಣ, ಬಟ್ಟೆ, ದವಸ ಧಾನ್ಯಗಳು ಎಲ್ಲ ಕೂಡ ಜಾಸ್ತಿ ಆಗ್ತದೆ. ಯಾಕೆ ಟ್ರಾನ್ಸ್ಪೋರ್ಟೇಷನ್ ಮತ್ತೊಂದೆಲ್ಲ. ಹಿಂದೆ ಏನು ಬಿ ಜೆ ಪಿ ನಾಯಕರುಗಳು ಈಗೆಲ್ಲ ಮಿನಿಸ್ಟರ್ಗಳಾಗಿ ಕೂತಿದ್ದಾರೆ. ನೀವು ನಿಮ್ಮ ಮಾಧ್ಯಮದವ್ರನ್ನ ರಿಕ್ವೆಸ್ಟ್ ಮಾಡೋದು, ಅವ್ರು ಏನು ಮಾತಾಡಿದ್ರು, ಅವ್ರು ಏನು ಹೇಳಿದ್ರು, ಈಗ ಏನು ಮಾಡ್ತಾ ಇದ್ದಾರೆ, ಇಷ್ಟನ್ನ ತಾವು ಈ ಸಂದರ್ಭದಲ್ಲಿ ಜನರ ಮುಂದೆ ಇಡಬೇಕು ಅಂತೇಳಿ ನಾನು ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ಜನರ ನೋವನ್ನ ಪ್ರತಿದಿನ ಜನರ ಬಾಗ್ಲನ್ನ ಮುಟ್ತಾ ಇದ್ದಾರೆ. ಎಲ್ಲ ತೆರಿಗೆಗಳನ್ನ ಕೊರೋನಾ ಇದ್ರೂ ಕೂಡ ಪ್ರಾಪರ್ಟಿ ಟ್ಯಾಕ್ಸ್ನ ಮುನ್ಸಿಪಾಲ್ಟಿ ಇರ್ಬೋದು, ಪಂಚಾಯತಿಗಳಿರ್ಬೋದು, ಕಾರ್ಪೊರೇಷನ್ ಲೆವೆಲ್ ಎಲ್ಲ ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಸೊ ಯಾರಿಗೇನು ಮಾತು ಕೊಟ್ಟಿದ್ರು ಈ ಸರ್ಕಾರ ಏನು ಕೊರೋನಾ ಸಂದರ್ಭದಲ್ಲಿ ಇಪ್ಪತ್ತು ಲಕ್ಷ ಕೋಟಿ ಅಂದ್ರಲ್ಲ, ಬಿಡುಗಡೆ ಮಾಡ್ರಿ, ಯಾರ್ಯಾರಿಗೇನು ಕೊಟ್ಟಿದ್ದೀರಿ ಅಂದ್ರೆ ಒಬ್ರು ಕೂಡ ಕೊಡ್ತಾರೆ. ಇಂಥ ಸಂದರ್ಭ ಇದೆ. ಜನರ ಧ್ವನಿ, ರೈತರಿಗೋಸ್ಕರ ಧ್ವನಿ, ಈ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕಾರ್ಯಕ್ರಮ ರೂಪಿಸ್ತದೆ.
ಸರ್, ಅವರು ಅವರ ವಿರೋಧ.